ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಒಂದ್ ಕಡೆ ಒಂದ್ ವರ್ಗ ಹೇಳ್ತಾ ಇರೋದು ಇದು ಷಡ್ಯಂತ್ರ ಅಂತ, ಮತ್ತೊಂದು ಕಡೆ ಮತ್ತೊಂದು ವರ್ಗ ಹೇಳ್ತಾ ಇರೋದು ಇಲ್ಲ ಅಲ್ಲಿ ಏನೋ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ಮೂಳೆಗಳು ಸಿಕ್ಕಿದೆ, ಅದನ್ನ ಎಫ್ ಎಸ್ ಎಲ್ ರಿಪೋರ್ಟ್ ಬರೋ ತನಕ ಕಾಯೋಣ, ನೋಡೋಣ, ಏನೋ ಆಗಿರಬಹುದಲ್ವಾ, ಅದೆಲ್ಲವೂ ಕೂಡ ಬೆಳಕಿಗೆ ಬರ್ಲಿ ಬಿಡಿ ಅಂತ ಮತ್ತೊಂದಷ್ಟು ಜನ ಮಾತಾಡ್ತಾ ಇದ್ದೀವಿ. ಎಸ್ ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ರಚನೆಯಾಗಿ ಎರಡು ತಿಂಗಳಿಗೂ ಅಧಿಕ ಕಾಲವಾಗೋಯಿತು. ಆಗಿನಿಂದಲೂ ಒಂದಲ್ಲ ಒಂದು ಹೊಸ ಹೊಸ ಅನುಮಾನಗಳು ಈ ಧರ್ಮಸ್ಥಳದ ಸುತ್ತ ಹೇಳುತ್ತಲೇ ಇದೆ. ಪ್ರಮುಖವಾಗಿ ಮೊನ್ನೆಯಷ್ಟೇ Newsbit live Vaishali ಅತಿಥಿ ಗೃಹದಲ್ಲಿ ಇಬ್ಬರು ಆತ್ಮಹತ್ಯೆ ಮಾಡಿಕೊಂಡ್ರೆ ಒಬ್ಬರೇ ಅಂತ ಪೊಲೀಸರು ದಾಖಲೆ ಮಾಡಿಟ್ಟ ಬಗ್ಗೆ ವರದಿ ಮಾಡಿದ್ವಿ. ಈಗ ಮತ್ತದೇ ದಾಖಲೆಯಿಂದ ಮತ್ತೊಂದು ಅನುಮಾನಾಸ್ಪದ ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಈ ವಿಚಾರ ಧರ್ಮಸ್ಥಳದ ಅಕ್ಕಪಕ್ಕದಲ್ಲಿ ಎಲ್ಲೋ ನಡೆದಿದ್ರೆ ನಾವು ಇದ್ರ ಬಗ್ಗೆ ಚರ್ಚೆನೇ ಮಾಡ್ತಿರ್ಲಿಲ್ಲ. ಆದ್ರೆ ಈ ಸಾವು ಸಂಭವಿಸಿರೋದು ದೇವಸ್ಥಾನದ ಆವರಣಕ್ಕೆ ಸೇರುವ ಕೊಠಡಿಯಲ್ಲೇ. ಹೀಗಾಗಿ ಈ ವಿಚಾರವನ್ನ ಇವತ್ತು ನಿಮ್ಮ ಮುಂದೆ ಇಡ್ತಿದ್ದೀವಿ. ಹಾಗಾದ್ರೆ ಯಾರು ಯಾವಾಗ ಎಲ್ಲಿ ಹೆಣವಾಗಿ ಪತ್ತೆಯಾದ್ರು ಅಂತೀರಾ? ಈ ಸ್ಟೋರಿ ಕೊನೆ ತನಕ ನೋಡಿ. ಎಸ್, ಧರ್ಮಸ್ಥಳ ಗ್ರಾಮ ಅನ್ನೋದು ಈಗ ರಹಸ್ಯಗಳ ತವರೂರು. ಯಾರನ್ನ ನಂಬಬೇಕು, ಯಾವುದನ್ನ ನಂಬಬಾರದು ಎನ್ನುವ ಸ್ಥಿತಿ ಶುರುವಾಗ್ಬಿಟ್ಟಿದೆ. ಪ್ರತಿನಿತ್ಯ ಒಂದಲ್ಲ ಒಂದು ರಹಸ್ಯಗಳು ಹೊರಗಡೆ ಬರುತ್ತಲೇ ಇದೆ. ಇದರ ನಡುವೆ ಆರಂಭದಲ್ಲಿ ತಮ್ಮ ಮಗಳು ಧರ್ಮಸ್ಥಳದಲ್ಲಿ ನಾಪತ್ತೆಯಾದ್ಲು ಎನ್ನುತ್ತಿದ್ದ ಸುಜಾತ ಭಟ್ ಈಗ ಮತ್ತೊಂದು ಹೊಸ ವರಸೆ ಶುರು ಮಾಡಿದ್ದಾಳೆ. ನಾನು ವೀರೇಂದ್ರ ಹೆಗ್ಗಡೆ ಅವರ ಬಳಿ ಯೋ ಹೋಗಿ ಕ್ಷಮೆ ಕೇಳ್ತೀನಿ, ಯಾರದ್ದು ಮಾತು ಕೇಳಿ ತಪ್ಪು ಮಾಡಿಬಿಟ್ಟೆ ಅಂತಿದ್ದಾರೆ. ಇದರ ನಡುವೆ ಧರ್ಮಸ್ಥಳ ಠಾಣೆಯಲ್ಲಿ ದಾಖಲು ಮಾಡಿರುವ ಯುಡಿಆರ್ ದಾಖಲೆಗಳು ಹೊಸ ಹೊಸ ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ. ಎಸ್, ಹಿಂದಿನ ಸಂಚಿಕೆಯಲ್ಲಿ ನಾವು ಹಾವೇರಿ ಮೂಲದ ದಂಪತಿ ದೇವಸ್ಥಾನದ ಆವರಣ ವೈಶಾಲಿ ಅತಿಥಿ ಗೃಹದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಕಥೆಯನ್ನ ಹೇಳಿದ್ವಿ. ನಂತರ ಪೊಲೀಸ್ ದಾಖಲೆಗಳಲ್ಲಿ ಗಂಡನ ಹೆಸರು ಮಾತ್ರ ಇತ್ತು ಅನ್ನೋದನ್ನ Newsbit ಪ್ರಶ್ನೆ ಕೂಡ ಮಾಡಿತ್ತು. ಈಗ ಅಂಥದ್ದೇ ಮತ್ತೊಂದು ಅನುಮಾನ ಈಗ ಧರ್ಮಸ್ಥಳದ ಗ್ರಾಮದ ಸುತ್ತ ಶುರುವಾಗ್ಬಿಟ್ಟಿದೆ. ಅದೇನಪ್ಪಾ ಅಂದ್ರೆ, ಎರಡ್ ಸಾವಿರದ ಹದಿನೇಳರಲ್ಲಿ ಧರ್ಮಸ್ಥಳ ದೇವಸ್ಥಾನಕ್ಕೆ ಸೇರಿದ ನಿರ್ಮಾಣ ಹಂತದ ಸ್ಟೋರ್ ರೂಮ್ ಒಂದರಲ್ಲಿ ನಲವತ್ತೆರಡು ವಯಸ್ಸಿನ ಚಂದ್ರಮ್ಮ ಎನ್ನುವರು ಸೀರೆಯಲ್ಲಿ ನೇಣು ಬಿಗಿದುಕೊಂಡ ರೀತಿ ಪತ್ತೆಯಾಗಿದ್ದಾರಂತೆ. ಇದನ್ನ ನಾವ್ ಹೇಳ್ತಾ ಇಲ್ಲ, ಬದಲಾಗಿ ಆರ್ಟಿಐ ಅರ್ಜಿಯೊಂದಕ್ಕೆ ಧರ್ಮಸ್ಥಳ ಠಾಣೆ ಪೊಲೀಸರು ನೀಡಿರುವ ದಾಖಲೆಯೇ ಹೇಳ್ತಾ ಇದೆ. ಅದನ್ನ ನೀವು ನಮ್ಮ ಸ್ಕ್ರೀನಲ್ಲೂ ಕೂಡ ನೋಡ್ತಿದ್ದೀರಿ. ಧರ್ಮಸ್ಥಳದ ಕಾಡಿನ ಯಾವುದೋ ಭಾಗದಲ್ಲಿ ಆಕೆ ಆತ್ಮಹತ್ಯೆ ಮಾಡಿಕೊಂಡಿದ್ರೆ ನಾವು ಇಷ್ಟೊಂದು ಚರ್ಚೆ ಮಾಡಬೇಕಾದ ಅವಶ್ಯಕತೆನೇ ಇರಲಿಲ್ಲ. ಆಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ ಹೇಳ್ತಾ ಇರೋದು ಧರ್ಮಸ್ಥಳದ ದೇವಸ್ಥಾನಕ್ಕೆ ಸೇರಿರುವ ಸ್ಟೋರ್ ರೂಮ್ನಲ್ಲಿ. ಹೀಗಾಗಿ ಇದು ಈಗ ಚರ್ಚೆಗೆ ಒಳಗಾಗ್ತಾ ಇದೆ, ಹಲವು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ.
ಹಾಗಾದ್ರೆ ಈ ಪ್ರಕರಣದ ಸುತ್ತ ಏನು ಅನುಮಾನಗಳಿದೆ ಅನ್ನೋದನ್ನ ನೋಡೋಣ. ಮೊದಲಿಗೆ ಚಂದ್ರಮ್ಮ ಯಾರು? ಆಂಧ್ರ ಮೂಲದ ಚಂದ್ರಮ್ಮ ಯಾರು? ಆಕೆ ಯಾಕೆ ಅಲ್ಲಿಂದ ಇಲ್ಲಿಗೆ ಬಂದು ಆತ್ಮಹತ್ಯೆಗೆ ಶರಣಾದ್ರು? ಪೊಲೀಸ್ ಇಲಾಖೆ ಬಳಿ ಹೆಚ್ಚಿನ ಮಾಹಿತಿ ಇಲ್ಲ ಯಾಕೆ? ಚಂದ್ರಮ್ಮನ ವಯಸ್ಸು ನಲವತ್ತೆರಡು. ಇಷ್ಟು ವಯಸ್ಸಿಗೆ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಕಾರಣ ಏನು? ಧಾರ್ಮಿಕ ಕ್ಷೇತ್ರಗಳಲ್ಲಿ ಸಾಮಾನ್ಯವಾಗಿ ಹಿರಿಯರು ಜೀವದ ಅಂತ್ಯಕಾಲದಲ್ಲಿರುವ ಆತ್ಮಹತ್ಯೆಗೆ ಶರಣಾಗ್ತಾರೆ ಅನ್ನೋದು ಮೋಕ್ಷ ಸಿಗುತ್ತೆ ಅನ್ನೋ ಕಾರಣಕ್ಕೆ. ಧರ್ಮಸ್ಥಳದಲ್ಲಿ ಇದೇ ರೀತಿ ಸಾವುಗಳಾಗಿರೋದು ಅಂತ ಕೆಲವರು ಮೊಂಡುವಾದ ಮಾಡ್ತಿದ್ದಾರೆ. ಆದ್ರೆ ಚಂದ್ರಮ್ಮ ವಿಚಾರದಲ್ಲಿ ವಯಸ್ಸು ಕೇವಲ ನಲವತ್ತೆರಡು, ಇದು ಜೀವನದ ಅಂತ್ಯಕಾಲವೇನಲ್ವಲ್ಲ. ಆದ್ರೂ ಯಾಕೆ ಆಕೆ ಆತ್ಮಹತ್ಯೆ ಮಾಡ್ಕೊಂಡ್ಲು? ಈ ಎಲ್ಲಾ ನಿಗೂಢವನ್ನ ಎಸ್ಐಟಿ ಪತ್ತೆ ಮಾಡಬೇಕಾಗಿದೆ. ಇದರ ಜೊತೆಗೆ ಚಂದ್ರಮ್ಮ ಏನಾದ್ರೂ ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿ ಕೆಲಸ ಮಾಡ್ತಿದ್ಲಾ? ಯಾಕಂದ್ರೆ ಆಕೆ ಶವವಾಗಿ ಪತ್ತೆಯಾಗಿರೋದು ದೇವಸ್ಥಾನಕ್ಕೆ ಸೇರಿದ ಸ್ಟೋರ್ ರೂಂನಲ್ಲಿ. ಹೀಗಾಗಿ ಇಲ್ಲೇನಾದ್ರೂ ಕೆಲಸದಲ್ಲಿ ಚಂದ್ರಮ್ಮ ಇದ್ಲಾ ಅನ್ನೋ ಅನುಮಾನ ಕೂಡ ಜಾಸ್ತಿ ಇದೆ. ಅಲ್ಲದೆ ಧರ್ಮಸ್ಥಳ ಠಾಣೆ ಪೊಲೀಸರು ಚಂದ್ರಮ್ಮ ಮೃತ ವಿಚಾರವನ್ನ, ಅಂದ್ರೆ ಆಕೆ ಸತ್ತಿದ್ದಾಳೆ ಅನ್ನೋ ವಿಚಾರವನ್ನ ಅವರ ಕುಟುಂಬದವರಿಗೆ ತಿಳಿಸಿದ್ರ? ಇದೆಲ್ಲವೂ ಕೂಡ ಈ ಕ್ಷಣಕ್ಕೂ ಯಕ್ಷ ಪ್ರಶ್ನೆಯಾಗಿದೆ. ಇದೇ ಕಾರಣಕ್ಕೆ ಧರ್ಮಸ್ಥಳ ಠಾಣೆಯ ಯುಡಿಆರ್ ಪ್ರಕರಣಗಳು, ದಾಖಲೆಗಳು ನಾಪತ್ತೆಯಾಗಿದ್ದ ಅಂತ ಹೇಳಿದ್ರ ಅನ್ನೋ ಅನುಮಾನ ಕೂಡ ಈಗ ಎಸ್ಐಟಿ ತಲೆಗೆ ಬಂದ್ಬಿಟ್ಟಿದೆ. ಒಟ್ನಲ್ಲಿ ಧರ್ಮಸ್ಥಳದ ಗ್ರಾಮದಲ್ಲಿ ನಿಗೂಢತೆಯ ಸಂತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಏನಾಗ್ತಾ ಇದೆ, ಯಾಕಾಗ್ತಾ ಇದೆ ಅನ್ನೋದನ್ನ ಎಸ್ಐಟಿಯೇ ಹೇಳಬೇಕು. ಅಲ್ಲಿವರೆಗೂ ಯಾವುದಕ್ಕೂ ತಾರ್ಕಿಕ ಅಂತ್ಯ ಸಿಗೋದಿಲ್ಲ. ಆದಷ್ಟು ಬೇಗ ಎಸ್ಐಟಿ ವಾಸ್ತವತೆಯನ್ನ ಜಗತ್ತಿನ ಮುಂದೆ ಇಡ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಏನಂತೀರಿ? ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.